TRISHUL YouTube ಚಾನೆಲ್ಗೆ ಸ್ವಾಗತ. ನಾವು ಹೇಳಿಕೊಡುವ ಉಚಿತ ಪರಿಹಾರಗಳು ನಿಮಗೆ ಸಹಾಯಕವಾಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.
ಈ ವಿಡಿಯೋದಲ್ಲಿ ನಿಮಗೆ ವ್ಯಾಪಾರಿ ಮಳಿಗೆ ದಿಗ್ಬಂಧನ ಯಂತ್ರವನ್ನು ಹೇಗೆ ಬಳಸಿಕೊಳ್ಳುವುದು ಎಂದು ತಿಳಿಸಿಕೊಡುತ್ತೇವೆ. ನೀವು ಒಬ್ಬ ವ್ಯಾಪಾರಿಯಾಗಿದ್ದರೆ ಅಥವಾ ನಿಮಗೆ ತುಂಬಾ ಬೇಕಾದವರು ಯಾರಾದರೂ ವ್ಯಾಪಾರ ಮಾಡುತ್ತಿದ್ದರೆ ನೀವು ಈ ಯಂತ್ರದ ಉಪಯೋಗ ತೆಗೆದುಕೊಂಡು ನಿಮ್ಮ ವ್ಯಾಪಾರದಲ್ಲಿ ಉನ್ನತ ಲಾಭ ಪಡೆಯಬಹುದು. ವ್ಯಾಪಾರದಲ್ಲಿ ಹೇರಳವಾಗಿ ಲಾಭವನ್ನು ಪಡೆದು ವ್ಯಾಪಾರದಲ್ಲಿ ನಿಮ್ಮ ಪ್ರತಿಸ್ಪರ್ಧಿಗಳನ್ನು ಮೂಲೆಗುಂಪು ಮಾಡಬಹುದು. ನೆನಪಿರಲಿ, ಈ ಯಂತ್ರವನ್ನು ನೀವು ಕೇವಲ ನಿಮ್ಮ ಲಾಭಕ್ಕೆ ಬಳಸಬೇಕು. ಬೇರೆಯವರ ಕೆಡಕಿಗೆ ಬಳಸುವ ಪ್ರಯತ್ನ ಮಾಡಬೇಡಿ. ಬೇರೆಯವರ ಅವನತಿಯನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಈ ಯಂತ್ರದ ಪ್ರಯೋಗ ಮಾಡಿದರೆ ಯಂತ್ರವು ಫಲ ನೀಡುವುದಿಲ್ಲ. ಈ ಯಂತ್ರ ನಿಮ್ಮ ಬೆಳವಣಿಗೆಗೆ ಮಾತ್ರ ಸೂಕ್ತ. ಯಂತ್ರದ ವಿವರಣೆ. ಇಲ್ಲಿ ತೋರಿಸಿರುವ ಯಂತ್ರವನ್ನು ನಾಲ್ಕು ಬೇರೆ ಬೇರೆ ತಾಮ್ರದ ತಗಡಿನ ಮೇಲೆ ನಾಲ್ಕು ಯಂತ್ರ ಬರೆಯಬೇಕು. ಯಂತ್ರದಲ್ಲಿ ತೋರಿಸಿರುವ ಹಾಗೆ ಅಕ್ಷರದ ಜಾಗದಲ್ಲಿ ಅಕ್ಷರ ಹಾಗೂ ಅಂಕಿಯ ಜಾಗದಲ್ಲಿ ಅಂಕಿಯನ್ನೇ ಬರೆಯಬೇಕು. ನಾಲ್ಕು ಯಂತ್ರಗಳು ತಯಾರಾದ ನಂತರ ದಿಗ್ಬಂಧನ ಮಾಡುವ ಮುಂಚೆ ನಿಮ್ಮ ಮಳಿಗೆಯನ್ನು ಸರಿಯಾಗಿ ತೊಳೆದು ಶುಭ್ರವಾಗಿಸಬೇಕು.
ನಂತರ ಅದೇ ಮಳಿಗೆಯಲ್ಲಿ ಪೂರ್ವ, ಪಶ್ಚಿಮ, ದಕ್ಷಿಣ ಹಾಗೂ ಉತ್ತರ ನಾಲ್ಕೂ ದಿಕ್ಕಿನಲ್ಲಿ ನಾಲ್ಕು ಹೂಳನ್ನು ತೆಗೆಯಬೇಕು. ತರವಾಯು ಆ ನಾಲ್ಕೂ ಹೂಳಿನಲ್ಲಿ ಒಂದೊಂದು ಯಂತ್ರವನ್ನು ಹಾಕಿ ಆ ಹೂಳುಗಳನ್ನು ಮುಚ್ಚಬೇಕು. ಆಮೇಲೆ ಇನ್ನೊಂದು ಸಲ ಯಂತ್ರವನ್ನು ಬರೆದು ಅದನ್ನು ಒಂದು ಬಟ್ಟೆಯಲ್ಲಿ ಹಾಕಿ, ಒಂದು ಮುತ್ತು ಹಾಗೂ ಒಂದು ಹವಳ ಹಾಕಿ, ಒಂದು ಗಂಟನ್ನು ಹಾಕಿ ಮಳಿಗೆಯ ಮಧ್ಯ ಭಾಗದಲ್ಲಿ ಯಂತ್ರವನ್ನು ಕಟ್ಟಬೇಕು. ಆ ಯಂತ್ರಕ್ಕೆ ದಿನಾಲು ತಪ್ಪದೆ ಪೂಜೆ ಮಾಡಬೇಕು ಹಾಗೂ ಪ್ರತಿ ಶುಕ್ರವಾರ ವಿಶೇಷ ಪೂಜೆಯನ್ನು ಮಾಡಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ವ್ಯಾಪಾರವು ವೃದ್ಧಿಸುತ್ತದೆ ಹಾಗೂ ನಿಮಗೆ ಹೇರಳವಾದ ಲಾಭ ದೊರೆಯುತ್ತದೆ. ಈ ಯಂತ್ರದಿಂದ ನಿಮ್ಮ ವ್ಯಾಪಾರವು ಇಮ್ಮಡಿಯಾಗಲಿ ಎಂದು ಆಶೀರ್ವದಿಸುತ್ತೇವೆ. ನಿಮ್ಮ ಎಲ್ಲಾ ಕಾರ್ಯಗಳು ವಿಜಯೀಭವ ಆಗಲಿ ಎಂದು ನಾವು ಹರಸುತ್ತೇವೆ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಯಾವುದರ ಪರಿಹಾರ ಬೇಕೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಇದೇ ತರಹದ ಪರಿಹಾರಗಳನ್ನು ಪಡೆಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.